ನೆರೆನಂಬಿ ಕರೆದರೆ ನರಿ ಕುದುರೆಯಾಗಿ ಹರಿಯವೇ, ಜಗವೆಲ್ಲ ಅರಿಯಲು ತೊರೆಯೊಳಗೆ ಬಿದ್ದ ಲಿಂಗ ಕರೆದರೆ ಬಂದುದು ತನ್ನ ಕರಸ್ಥಳಕ್ಕೆ, ನಂಬದೆ ಕರೆದವರ ಹಂಬಲನಲ್ಲ ನಮ್ಮ ರಾಮನಾಥ. devaradasimayyaನವರ ಈ ಒಂದು ಪ್ರಸ್ತುತ ವಚನ ನಮಗೆ ಭಕ್ತಿಯನ್ನು, ಆ ಭಕ್ತಿಯಲ್ಲಿರ್ತಕ್ಕಂಥ ನಂಬಿಕೆಯನ್ನು, ಆ ನಂಬಿಕೆಯೊಳಿಟ್ಟ ಭಕ್ತಿಯಿಂದ ನಮಗೆ ಸಿಗ್ತಕ್ಕಂಥ ಪರಿಣಾಮಗಳನ್ನ ತುಂಬ ಸೂಕ್ಷ್ಮವಾಗಿ ಮತ್ತು ಮನಮುಟ್ಟುವಂತೆ ತೋರಿಸ್ಕೊಡುತ್ತೆ. ಈ ಒಂದು ವಚನದ ಹಿಂದೆ ಎರಡು ಕಥೆಗಳಿದ್ದಾವೆ, ಹಿನ್ನೆಲೆಯಲ್ಲಿ ಎರಡು ಕಥೆಗಳು ಬರ್ತವೆ. ಒಂದು, ಸೌಂದರ ಪಾಂಡ್ಯರಾಜ ಅಂತಕ್ಕಂಥವನು ಚೊಕ್ಕನೈನಾರನಿಗೆ ಒಂದಿಷ್ಟು ಕುದುರೆಗಳನ್ನ ತಂದು ಕೊಡಲಿಕ್ಕೆ ಹೊನ್ನನ್ನು ಕೊಟ್ಟಿರ್ತಾನೆ. ಆ ಹೊನ್ನನ್ನು ಏನು ಮಾಡ್ತಾನೆ ಚೊಕ್ಕನೈನಾರ, ಕೆಲವೊಂದಿಷ್ಟು ಜಂಗಮರಿಗೆ, ಶರಣರಿಗೆ ಊಟ ವಸತಿ ಉಪಚಾರಗಳಿಗೆ, ಅವರ ಪಾದೋದಕ ಪೂಜೆಗಳಿಗೆ ವ್ಯಯಿಸ್ಬಿಡ್ತಾನೆ. ಆ ಶರಣರ ಖರ್ಚಿಗೆ ಬಳಸ್ಕೊಂಡ್ಬಿಡ್ತಾನೆ. ಇನ್ನೇನು ಯುದ್ಧ ಬಂತು ಅಂತ ಅಂದಾಗ ಸೌಂದರ ಪಾಂಡ್ಯರಾಜನ ಹತ್ರ ಕುದುರೆಗಳು ಬಂದಿರೋದಿಲ್ಲ. ಆಗ ಆತ ತನ್ನ ಮೇಲೆ ಕೋಪಗೊಳ್ತಾನೆ ಅಂತಕ್ಕಂಥದ್ದನ್ನು ಅರಿತು ಚೊಕ್ಕನೈನಾರ ಏನು ಮಾಡ್ತಾನೆ, ಕಾಡಿನಲ್ಲಿ ನಿಂತಿರ್ತಕ್ಕಂಥ ಒಂದಿಷ್ಟು ನರಿಗಳ ಹಿಂಡ ಮೇಲೆ ಈ ಶರಣರ ಪಾದೋದಕವನ್ನು ಚೆಲ್ಬಿಡ್ತಾನೆ, ಪ್ರೋಕ್ಷಣೆ ಮಾಡಿಬಿಡ್ತಾನೆ. ಆಗ ಏನಾಗುತ್ತೆ, ಆ ನರಿ ಹಿಂಡು ಕುದುರೆ ಹಿಂಡಾಗಿ ಮಾರ್ಪಟ್ಟು ಸೌಂದರ ಪಾಂಡ್ಯರಾಜನ ಸೇನೆಗೆ ಹೋಗಿ ಸೇರಿಕೊಂಡು ಯುದ್ಧದಲ್ಲಿ ಭಾಗವಹಿಸ್ಬಿಡ್ತವೆ. ಅಲ್ಲಿಗೆ ಚೊಕ್ಕನೈನಾರ ತಾನು ಪಡ್ಕೊಂಡಿದ್ದಂಥ ಹಣವನ್ನು ಜಂಗಮಕ್ಕೆ ವ್ಯಯಿಸಿಯೂ ಕೂಡ ಸೌಂದರ ಪಾಂಡ್ಯರಾಜನ ಮಾತನ್ನು ಈಡೇರಿಸ್ತಾನೆ. ಇದು ಒಂದು ಭಾಗ. ಎರಡನೇ ಭಾಗ, ಈ ನಂಬಿ ಕರೆದರೆ ತನ್ನ ಕರಸ್ಥಳಕ್ಕೆ ಲಿಂಗ ಹೇಗೆ ಬಂತು ಅಂತಂದರೆ, ಕೇಶಿರಾಜಯ್ಯ ಅಂತಕ್ಕಂಥವನು ಗಂಗಾ ತಟದಲ್ಲಿ ಕೂತು ಲಿಂಗ ಪೂಜೆಯನ್ನು ಮಾಡಬೇಕಾದ್ರೆ ಒಂದು ಗರುಡ ಪಕ್ಷಿ ಬಂದು ಆತನ ಪೂಜೆಯನ್ನು ವಿಚಲಿತಗೊಳಿಸುತ್ತೆ. ಲಿಂಗ ತೊರೆ ಒಳಗಡೆ ಬಿದ್ದೋಗುತ್ತೆ. ಇನ್ನೇನು ತನ್ನ ಪ್ರಾಣವನ್ನು ತಾನು ಅರ್ಪಿಸ್ಬೇಕು ಅಂತ ಹೇಳಿ ಕತ್ತಿಯ ಒರೆಯನ್ನು ಕುತ್ತಿಗೆಗೆ ಹಿಡ್ಕೊಂಡಿದ್ದ ಇದ್ದಂಥ ಸಂದರ್ಭದಲ್ಲಿ ಒಂದಿಷ್ಟು ಶರಣರು ಬಂದು ಆತನನ್ನು ತಡೀತಾರೆ. ತಾಳು, ಆಹುತಿ ಆತುರ ಮಾಡಬೇಡ, ಆಹುತ್ ಆತುರದಿಂದ ಆಹುತಿ ಮಾಡ್ಕೋಬೇಡ, ಪ್ರಾಣಾಹುತಿ ಮಾಡ್ಕೋಬೇಡ, ಪರಿಷ್ಕಾರ ನೋಡೋಣ ಅಂತ ಹೇಳಿ ಒಂದು ಹರಿಗೋಲನ್ನು ತಂದು ಎಲ್ಲರೂ ಅದರಲ್ಲಿ ಕೂತು ತೊರೆ ಒಳಗಡೆ ಹೋಗ್ತಾರೆ. ಹೋದಂಥ ಸಂದರ್ಭದಲ್ಲಿ ಕೇಶಿರಾಜಯ್ಯ ತುಂಬ ಭಕ್ತಿಯಿಂದ ಆರ್ದ್ರ ಭಾವದಿಂದ ಆ ಮಲ್ಲಿಕಾರ್ಜುನನನ್ನು ಕೂಗಿ ಕರೀತಾನೆ, ಎಲ್ಲಿದೆಯಾ ನನ್ನ ಕರಸ್ಥಳಕ್ಕೆ ಮತ್ತೆ ಬಾ ಅಂತ. ಆ ಹರಿಗೋಲನ್ನು ಓಡಿಸ್ಲಿಕ್ಕೆ ಬೇಕಾದಂಥ ಹುಟ್ಟಿದೆಯಲ್ಲ, ಆ ಹುಟ್ಟಿನ ಮೇಲೆ ಲಿಂಗ ಬಂದು ಈತನ ಕರಸ್ಥಳಕ್ಕೆ ಕೂತ್ಕೊಳ್ಳುತ್ತೆ. ಈ ಒಂದು ನಂಬಿಕೆ ಮತ್ತು ನಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಭಕ್ತಿಯ ಪರಿಶುದ್ಧತೆ, ಇವೆರಡಕ್ಕೂ ದೇವರು ಯಾವತ್ತೂ ಒಲ್ಲದೆ ಒಲಿತಾನೆ ಅಂತಕ್ಕಂಥದ್ದಕ್ಕೆ ಈ ಒಂದು ಪ್ರಸ್ತುತ ವಚನ ಒಂದು ಉತ್ತಮವಾದಂಥ ನಿದರ್ಶನ. ಇದು devaradasimayyaನವರ ಒಂದು ಅದ್ಭುತವಾದಂಥ ವಚನ.